ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತೇಳನೆಯ ವಾಕ್ಯ, ಹಿಡಿದು ಮಾತನಾಡುವವನು ಜ್ಞಾನಿ, ಶಾಂತಾತ್ಮನು ವಿವೇಕಿಯೇ. ಈ ವಾಕ್ಯದಲ್ಲಿ ನಮ್ಮ ಮಾತುಗಳ ಮೇಲೆ ನಮಗೆ ಹತೋಟಿ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಅನೇಕ ಕುಟುಂಬಗಳಲ್ಲಿ ಅಸಮಾಧಾನಕ್ಕೆ ಕಾರಣ, ಅನೇಕ ಸಂಬಂಧಗಳು ಮುರಿದು ಹೋಗಿರುವುದಕ್ಕೆ, ಅನೇಕ ದ್ವೇಷಗಳಿಗೆ ಕಾರಣವನ್ನು ನೋಡುವಾಗ ಹೆಚ್ಚಿನ ಅಂಶ ಅದು ಮಾತುಗಳಿಂದ ಬಂದಂಥ ಸಮಸ್ಯೆಯೇ ಆಗಿರುತ್ತದೆ. ಅವರು ಆ ರೀತಿಯಾಗಿ ಮಾತನಾಡಿಬಿಟ್ಟರು, ಈ ರೀತಿಯಾಗಿ ಹೇಳಿಬಿಟ್ಟರು, ನನ್ನ ಬಗ್ಗೆ ಈ ರೀತಿಯಾಗಿ ನುಡಿದು ಬಿಟ್ಟರೆಂಬುದಾಗಿ ಮಾತುಗಳಿಂದ ಪ್ರಾರಂಭವಾದಂಥ ಸಮಸ್ಯೆಯು ದೊಡ್ಡದಾಗಿ ಅನೇಕರ ಜೀವಿತವನ್ನ ಬಾಧಿಸುತ್ತಾ ಇದೆ. ಆದರೆ ಸತ್ಯವೇದವು ಸ್ಪಷ್ಟವಾಗಿ ನಮಗೆ ಆಲೋಚನೆಯನ್ನು ಕೊಡುತ್ತದೆ, ಹಿಡಿದು ಮಾತನಾಡುವವನು ಜ್ಞಾನಿ, ಶಾಂತಾತ್ಮನು ವಿವೇಕಿ ಎಂಬುದಾಗಿ. ಅಂದರೆ ನಮ್ಮ ಮಾತುಗಳಲ್ಲಿ ನಮಗೆ ನಿಯಂತ್ರಣ ಇರಬೇಕು, ಹತೋಟಿ ಇರಬೇಕು. ನಮ್ಮ ನಾಲಿಗೆಯನ್ನು ನಾವು ಸುಮ್ಮನೆ ಹರಿಯಬಿಡಬಾರದು. ನಮ್ಮ ಪ್ರತಿಯೊಂದು ಮಾತುಗಳು ಕೂಡ ಅಧಿಕಾರ ಉಳ್ಳಂಥದ್ದು, ಅದರಲ್ಲಿ ಜೀವ ಮರಣಗಳು ಇವೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಹಾಗಾಗಿ ನಾವು ಜೀವವನ್ನು ನುಡಿಯುತ್ತಾ ಇದ್ದೇವ, ಮರಣವನ್ನು ನುಡಿಯುತ್ತಾ ಇದ್ದೇವ, ಇದರಲ್ಲಿ ಗಮನವಾಗಿದ್ದುಕೊಂಡು ಮತ್ತೊಬ್ಬರ ಸಂಗಡ ಮಾತನಾಡುವಾಗಲೂ ಹಾಗೆ ಕೆಲವೊಮ್ಮೆ ನಮ್ಮ ಮೇಲೆ ನಾವೇ ಬೇಡದೇ ಇರುವಂತಹ ಕಾರ್ಯಗಳನ್ನ, ಶಾಪಗಳನ್ನ ನುಡಿದುಕೊಳ್ಳದೆಯೂ ಇರುವಂಥದ್ದು ಬಹಳ ಬಹಳ ಅವಶ್ಯವಾಗಿದೆ. ಯೇಸುಕ್ರಿಸ್ತನ ಜೀವಿತವು ಇದಕ್ಕೆ ನಮಗೆ ಸ್ಪಷ್ಟವಾದಂಥ ಒಂದು ಮಾದರಿಯಾಗಿದೆ. ಯೇಸುಕ್ರಿಸ್ತನನ್ನು ನೋಡುವಾಗ ಅನೇಕ ಸಂದರ್ಭಗಳಲ್ಲಿ ಆತನು ಉತ್ತರ ಕೊಡದೆ ಮೌನವಾಗಿರುವುದನ್ನ ಕಾಣಬಹುದಾಗಿದೆ. ಕೆಲವರು ಆತನನ್ನ ಕೆರಳಿಸುವಾಗ ಏನಾದರೂ ತಪ್ಪನ್ನ ಕಂಡುಹಿಡಿಯಲೇಬೇಕೆಂಬುದಾಗಿ ಮಾತನಾಡುವಾಗಲೆಲ್ಲ ಆತನು ಅನೇಕ ಬಾರಿ ಮೌನವಾಗಿದ್ದನು. ಇನ್ನು ಕೆಲವೊಮ್ಮೆ ಎಷ್ಟು ಮಾತನಾಡಬೇಕು ಅಷ್ಟು ಮಾತ್ರವೇ ಮಾತನಾಡಿ ಆ ವಿಷಯವನ್ನ ಜಯಿಸುವಂತೆ, ಅದರಿಂದ ಹೊರಬರುವಂತೆ ಆತನು ಜ್ಞಾನವಾಗಿ ನಡೆದುಕೊಂಡನು. ಆದ್ದರಿಂದ ನಮ್ಮ ನಾಲಿಗೆ ಮೇಲೆ ನಮಗೆ ನಿಯಂತ್ರಣ ಇರುವುದಾದರೆ ಹಲವಾರು ಸಮಸ್ಯೆಗಳು ನಮ್ಮ ಜೀವಿತದಲ್ಲಿ ಕಾಣುವುದೇ ಇಲ್ಲ ಎಂಬುದು ಅಥವಾ ಪರಿಹಾರವಾಗಿ ಬಿಡುತ್ತದೆ ಎಂಬುದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸದಲ್ಲಿ ದೇವರೇ, ನನ್ನ ನಾಲಿಗೆಯ ಮೇಲೆ ನಿಮ್ಮ ನಿಯಂತ್ರಣ ಇರಲಿ, ನಾನದನ್ನು ಹತೋಟಿಯಲ್ಲಿಡುವುದಕ್ಕೆ ನನಗೆ ಬಲವನ್ನು ಅನುಗ್ರಹಿಸಿ, ಬೇಡದ ಮಾತುಗಳು, ಮತ್ತೊಬ್ಬರನ್ನ ಕೆರಳಿಸುವಂತ, ಮತ್ತೊಬ್ಬರ ಮೇಲೆ ದೂರು ಹೇಳುವಂತ, ಸುಳ್ಳು ಆಪಾದನೆಗಳನ್ನು ಹೊರಿಸುವಂತ ಕ್ರಿಯೆಗಳು ನನ್ನಿಂದ ತೋರ್ಪಡಬಾರದು. ನಾನು ಸುಮ್ಮನೆ ನನ್ನ ನಾಲಿಗೆಯನ್ನು ಹರಿಯ ಬಿಡಬಾರದು, ನಾನು ಅದನ್ನು ಜಾಗರೂಕತೆಯಿಂದ ಕಾದುಕೊಳ್ಳಬೇಕು ಎಂಬುದಾಗಿ ಕರ್ತನ ಕರಗಳಲ್ಲಿ ಸಮರ್ಪಿಸುವುದಾದರೆ ನಿಮ್ಮಲ್ಲಿ ಕರ್ತನ ಜ್ಞಾನವು, ಆತನ ವಿವೇಕವು ಕಾರ್ಯ ಮಾಡುತ್ತದೆ. ನಿಶ್ಚಯವಾಗಿ ನಾಲಿಗೆಯ ಮೂಲಕವಾಗಿ ನೀವು ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದುತ್ತೀರಾ. ಆ ರೀತಿಯಾಗಿ ನಮ್ಮ ನಾಲಿಗೆಯನ್ನು ನಿಯಂತ್ರಿಸುವುದರ ಮೂಲಕವಾಗಿ ನಮ್ಮ ಜೀವಿತಗಳಲ್ಲಿ ಸಮಸ್ಯೆಗಳನ್ನು, ವಿರೋಧಗಳನ್ನು ಜಯಿಸಿ ಆಶೀರ್ವಾದಗಳನ್ನು ಕಾಣಬಹುದು ಎಂಬುದನ್ನು ತಿಳಿದು ಅದಕ್ಕಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಮ್ಮ ನಾಲಿಗೆಯಿಂದ ನಾವು ನುಡಿಯುವಂಥ ಮಾತುಗಳಿಂದ ಅನೇಕ ವಿಷಯಗಳು ಅಪ್ಪ ಸಮಸ್ಯೆಗಳಾಗಿ, ಕಷ್ಟಗಳಾಗಿ ಬದಲಾಗುತ್ತಾ ಇದೆ. ಅನೇಕ ಸಂಬಂಧಗಳು ಮುರಿಯಲ್ಪಡುತ್ತಾ ಇದೆ, ಅನೇಕ ಅಸಮಾಧಾನಗಳು ಉಂಟಾಗುತ್ತಾ ಇದೆ. ಅದನ್ನು ಅರಿತು ಈ ದಿವಸದಿಂದ ಕರ್ತನೆ ನಮ್ಮ ನಾಲಿಗೆಯನ್ನು ನಿಯಂತ್ರಿಸುವುದಕ್ಕೂ ಅದನ್ನು ಹತೋಟಿಯಲ್ಲಿಡುವುದಕ್ಕೂ ನಮ್ಮನ್ನು ಸಮರ್ಪಿಸ್ತಾ ಇದ್ದಾವೆ. ಅಪ್ಪ, ಹಿಡಿದು ಮಾತನಾಡುವವನು ಜ್ಞಾನಿ, ಶಾಂತಾತ್ಮನು ವಿವೇಕಿ ಎಂಬುದಾಗಿ ಹೇಳಲ್ಪಟ್ಟಿರುವಂತೆ ನಮ್ಮ ಸ್ವಭಾವ ಆ ರೀತಿಯಾಗಿರುವುದಕ್ಕೆ ನಮಗೆ ಸಹಾಯ ಮಾಡು, ಕೃಪೆಯನ್ನು ಅನುಗ್ರಹಿಸು, ನಿನ್ನ ಬಲವನ್ನು ಅನುಗ್ರಹಿಸು ಕರ್ತನೆ. ಈ ದಿವಸ ಮೊದಲುಗೊಂಡು ಅಪ್ಪ ನಾಲಿಗೆಯಲ್ಲಿ ಕೊಟ್ಟಿರುವಂಥ ನಿನ್ನ ಅಧಿಕಾರವನ್ನು ಉಪಯೋಗಿಸುವಂತೆ, ಅದರಿಂದ ಅಪ್ಪ ಶಾಪದ ಮಾತುಗಳನ್ನು ಆಡದೆ ಆಶೀರ್ವಾದದ ಮಾತುಗಳನ್ನು, ಕರ್ತನನ್ನು ಸ್ತುತಿಸುವಂಥ ಮಾತುಗಳನ್ನೇ ಆಡುತ್ತಾ ನಿನಗೆ ಒಪ್ಪಿಗೆಯಾಗಿ ಜೀವಿಸೋಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಜೀವಿತದ ಅವಸ್ಥೆಗಳನ್ನು ಬದಲಾಯಿಸು ಕರ್ತನೆ. ಕುಟುಂಬದಲ್ಲಿ ಸಮಾಧಾನ, ಪ್ರೀತಿ, ಅನ್ಯೂನ್ಯತೆಯು ಕಾಣಲಿ, ನಿನ್ನ ನಾಮ ಮಹಿಮೆಗೊಳ್ಳಲಿ ಅಪ್ಪ. ಸ್ತೋತ್ರ. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಆ ರೀತಿಯಾಗಿ ಪ್ರತಿಯೊಂದು ಜೀವಿತಗಳನ್ನು ನೀನು ಆಶೀರ್ವದಿಸುವುದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.